ಕನಕಪುರದ ಬಸ್ ನಿಲ್ದಾಣದಲ್ಲಿ ಒಂದು ಬೀಭತ್ಸ ಘಟನೆ. ಹಳೆ ದ್ವೇಷದ ಹಿನ್ನೆಲೆಯಲ್ಲಿ ವ್ಯಕ್ತಿಯೋರ್ವನನ್ನ ಬಸ್ನಲ್ಲಿ ಮಾರಣಾಂತಿಕ ಹಲ್ಲೆ ಮಾಡಿರುವ ಘಟನೆ ಕನಕಪುರ ಬಸ್ ನಿಲ್ದಾಣದಲ್ಲಿ ನಡೆದಿದೆ. ಆದಿತ್ಯ ಎಂಬಾತ ತನ್ನ ಸ್ನೇಹಿತ ಸಲ್ಮಾನ್ನೊಂದಿಗೆ ಬಸ್ನಲ್ಲಿ ಕುಳಿತಿದ್ದ ತನ್ನ ದೊಡ್ಡಪ್ಪ ಮಾರೇಗೌಡನ ಮೇಲೆ ಮಚ್ಚಿನಿಂದ ಮಾರಣಾಂತಿಕ ಹಲ್ಲೆ ನಡೆಸಿ ಬಸ್ ನಿಲ್ದಾಣದಲ್ಲಿ ಮಚ್ಚು ಹಿಡಿದು ರಾಜಾರೋಷವಾಗಿ ಆದಿತ್ಯ ತೆರಳುತ್ತಿರುವ ವಿಡಿಯೋ ವೈರಲ್ ಆಗಿದೆ. ಹಾಡುಹಗಲೇ ಬಸ್ ನಿಲ್ದಾಣದಲ್ಲಿ ಸಾವಿರಾರು ಜನರ ಹಾಗೂ ಪ್ರಯಾಣಿಕರ ಮುಂದೆ ನಡೆದ ಘಟನೆಯಿಂದ ಸಾರ್ವಜನಿಕರು ಆತಂಕದ ವಾತಾವರಣ ಮೂಡಿಬಂದಿದೆ. ಕಾರಣ ಮಾರೇಗೌಡ ಕುಟುಂಬ ಹಾಗೂ ಆದಿತ್ಯ ಕುಟುಂಬ ನಡುವೆ ವ್ಯಾಜ್ಯ. ಅದೇ ಕೇಸಿನ ವಿಚಾರವಾಗಿ ಎಂದು ಕೋರ್ಟ್ಗೆ ಹಾಜರಾಗಿ ಊರಿಗೆ ವಾಪಸ್ಸು ತೆರಳಲು ಕನಕಪುರ ಬಸ್ ನಿಲ್ದಾಣದಲ್ಲಿ ಬಸ್ನಲ್ಲಿ ಕುಳಿತಿದ್ದ ಮಾರೇಗೌಡನ ಮೇಲೆ ಆದಿತ್ಯ ಹಾಗೂ ಸ್ನೇಹಿತ ಸಲ್ಮಾನ್ ದಾಳಿ ಮಾಡಿ ಹಲ್ಲೆ ಮಾಡಿದ್ದಾರೆ. ಮಾರೇಗೌಡ ಅವರಿಗೆ ಕನಕಪುರ ಸರ್ಕಾರಿ ಆಸ್ಪತ್ರೆಯಲ್ಲಿ ಚಿಕಿತ್ಸೆ ನೀಡಿ ಹೆಚ್ಚಿನ ಚಿಕಿತ್ಸೆಗೆ ಬೆಂಗಳೂರಿನ ಆಸ್ಪತ್ರೆಗೆ ಕಳಿಸಿದ್ದಾರೆ. ಇದೀಗ ಆರೋಪಿಯ ತಲಾಶ್ ನಡೆಯುತ್ತಿದೆ.